ನೀವು ಓದ ಇದ್ ಮಾಡ್ದೆ 11 ಗಂಟೆ ಅನ್ಬಿಟ್ಟು 4 ಗಂಟೆ ಅಂದ್ರೆ ಗಣಪಣ ಅಂದ್ರೆ ಒಬ್ರು ಬರೋದಿಲ್ಲ, ಕಡೆ ಕುತ್ತಿನೂ ಬರಲ್ಲ. ಹಾ. ಏ ಮಚ್ಚ?
ಸಿದ್ದಪ್ಪ ಹೋಸತೀನಿ ಅಂತ ನಾನ್ ಕೊಡಿಸ್ತೀನಿ, ಮಾಡ್ತೀನಿ ಅಂತ. ನೀವು ಎಷ್ಟು ಗಂಟೆಗೆ ಹೇಳಿದ್ರು?
3 ಗಂಟೆಗೆ ಮಾಡುತ್ತೀವ್ರು, 12 ಗಂಟೆ ಕೂತ್ಕರೆ ಕರ್ಸ್ರಿ ಅಂದ್ರು, 3 ಗಂಟೆಗೆ ಆಮೇಲೆ ಅಂತಾರೆ.
ಮಧ್ಯೆ ಹೆಂಗಿದ್ರು ಹೋಯ್ತಾ ಇರ್ತಾರೆ, ಒಂದ್ ಅರ್ಧ ಗಂಟೆ ಹೊಡೆದು ಹೊಡ್ಕೊಂಡೈತಾರೆ.
11 ಗಂಟೆಗೆ ಬಂದ್ರು ಮಚ್ಚೆ, 12 ಗಂಟೆಗೆ ಬಂದ್ರು 2 ಅವರ್ ಆರಾಮಾಗಿ ಕೆಟ್ಟಿಸ್ಕೊ ಬರ್ಬೋದು.
ಗಣೇಶ ಹಬ್ಬ ಹತ್ರ ಬತ್ತಿದಂಗೆ ಹುಡುಗರುಗಳೆಲ್ಲ ಸೇರ್ಕೊಂಡು ಈ ಥರ ಡೆಕೋರೇಷನ್ ಮಾಡಿ ಗಣೇಶನ ಕೂರ್ಸೋದು ಅಂತಂದರೆ ಏನೋ ಒಂಥರ ತುಂಬ ಸಂತೋಷ. ಅದಕ್ಕೆ ಹುಡುಗರುಗಳೆಲ್ಲ ಮೀಟಿಂಗ್ ಸೇರಿ ಗಣೇಶನ ಹೆಂಗೆ ಕುಂಡ್ರಿಸ್ಬೇಕು, ಏನು ಎತ್ತ, DJ ಇರಬೇಕಾ, ಏನಿರಬೇಕು, ತಮಟೆ ಬೇಕಾ, ಹಂಗೆ ಹಿಂಗೆ ಅಂತ ಎಲ್ಲ ಮಾತಾಡೋದು. ಆ ಮಾತಾಡೋದೆಲ್ಲ ಹೆಂಗೆ ಕಂಪ್ಲೀಟಾಗಿ ಮೀಟಿಂಗ್ ಮಾಡೋದು ಹೆಂಗೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ.
ಹಾಕ್ಸ್ಬಿಟ್ಯಾ?
ಹಾಕ್ಸ್ಬಿಡ್ತೀನಿ.
ಹಾಕ್ಸ್ಬಿಟ್ಯಾ?
ಈ ತರ ವಿಡಿಯೋ ಮಾಡ್ಬೇಕಿದ್ದ. ಸಿದ್ಧಾರ್ಥ ಬೇರೆ ಫೋನ್ ಮಾತಾಡ್ತಾವನೆ.
ಯಾರಿಗೆ ಕೇಕಪ್ಪ?
ಏ, ಎಣ್ಣೆ ಸಾವಿರದವನೆ.
ಎಲ್ಲ ಏನೋ ಕೆಳಗೇನೋ ಕುಂಕುಮ ಮಾಡಿಸ್ಕೊಂಡಿದೀಯ.
ಕೊಡಿಸ್ತೀವಲ್ಲ, ಊಟ ಇರ್ಲಿ, ನಾಷ್ಟನೇ ಇಲ್ಲ.
ಹೋಗಿ ಎತ್ಕೊಬತ್ತೀನಿ.
ಮೈಸೂರಲ್ಲಿ ಅಂದ್ರೆ ಮಾಮ.
45,000 ಕೊಪ್ಪವ್ರೆ ಲೈಟಿಂಗ್ಸ್ ನಮ್ಮ ಏರಿಯಾದಲ್ಲಿ.
ಎಕ್ಸ್ಟ್ರಾ ಆಳವೆ ಅಂತ ಇದ್ರು. ದುಡ್ಡು ಎಷ್ಟು ಕೇಳಾರ ಇರಿ, ಇಲ್ಲೇ ಕೇಳ್ತೀನಿ.
ಐತೆ ಗೊತ್ತಾ? ಇಲ್ಲಿಂದ ಇದ್ರ ಗಂಟ ಐತೆ, ಒಳ್ಳೆ ಸಕ್ಕತ್ತಾಗೈತೆ.
ರಮಣಗೆ ಫೋನ್ ಮಾಡ್ತೀನಿ. ಅಣ್ಣ, ಎಕ್ಸ್ಟ್ರಾ ಆಳವೆ ಅಂತ ಅಂದ್ರಲ್ಲ, ನಮ್ಮ ಏರಿಯಾಕಂತೆ ಮಾತಾಡಿ ಅಂತ ನೀವು. ಯಾರು ಮಾತಾಡಿ, ರಮಣ ನಂಬರ್ ಕೊಡ್ತೇನೆ. ಇವ್ನು ಯಾಕೆ ಏನ್ ವಿಡಿಯೋ ಮಾಡ್ತಾನೆ?
ಬಿಬ್ಬಿರಿ ಬಿಬ್ಬಿರಿಯಾನಿ.
ಉಪ್ಪಿನ ಮಾಡೋಣ. ಅವನು.
ಹಲೋ.
ಬೆಂಗಳೂರಿಗೆ ಹೋದ್ರೆ ಮೈಸೂರಿಗೆ ಹೋದ್ರೆ?
ಕೇಳಿಸ್ತಲ್ವಣ? ಏ, ನಮ್ಮ ಮೈಕ್ಲೇಗಣ್ಣ.
ಎಷ್ಟೊತ್ತಿಗೆ ಹೋಗೋದು?
ಈಗ ಭಾನುವಾರಕ್ಕೆ ಒಂದು ಸೀಟ್ ಕಳಿಸ್ಬೇಕಿತ್ತಣ್ಣ ನಮ್ಮ ಏರಿಯಾಕ್ಕೆ. ಇದ್ರೆ ಕೇಳು ಅಂದ್ರು.
ಏನು ಬೆಂಗಳೂರು?
ಅವ್ರ ಮಾವ ಇದ್ರೆ ಕೇಳು ಕೇಳು ಅಂತ ಫೋನ್ ಮಾಡೋದು.
ಹಿಂಗ್ ಹೊಡಿಬೇಕಂದ್ರೆ
ರಮಣ. ಸಿಗಲ್ಲ ಅಂತ ಭಾನುವಾರನೇ ಕರೆ ಡಿಮ್ಯಾಂಡ್ ಆಗ್ಲೇ ಹೇಳ್ಬೇಕಿತ್ತಾರೆ.
ಒಳ್ಳೆ ಹೆಂಗಾರ ಅದ ಮಾಡ್ರಲ್ಲ.
ಏನ ತಟ್ಟೆ?
ಈಗ ಫೈರ್ ಬ್ಲಾಸ್ಟ್ ಯಾರು ಹೇಳಿದ್ರು? ಮುಸ್ಲಿಂ ಸರ್ ಹೇಳ.
ಸರಿ ಸರಿ ಅಣ್ಣ.
ಅವ್ರಿಗೆ ಹೇಳಿದ್ರೆ ಅವೇ.
ದೊಡ್ಡಮ್ಮನ ಅದು? ದೊಡ್ಡಮ್ಮ.
ಅಂದ್ರೆ DJ ಅನ್ಕೊಂಡು ಇದ್ ಮಾಡಿದ್ರು. ಕ್ಯಾನ್ಸಲ್ ಮಾಡೋರು ಇದ್ರು.
ಏನೇ ಮರಿಯಮ್ಮ ಅಂದ್ರೆ ಯಾರು ಇವನು? ಬ್ಲಾಸ್ಟ್ ಯಾವ್ದು ಅಂದ್ರೆ ದೊಡ್ಡಮ್ಮ ಅಂದ್ರೆ ದೊಡ್ಡಮ್ಮ ಅಲ್ಲ, ಮರಿಯಮ್ಮ ಅಂತ.
ಸರಿ ಅಣ್ಣ, ನಾಳೆಗೆ ಒಂಚೂರು ಕಳ್ಸ್ಕೊಡಿ.
ರೀ, ಅದು ಇದು ದಿಲೀಪಣ್ಣ 6,000 ರೂಪಾಯಿ ಅಂತಂದ.
ರೇ, ನಾಳೆ ಗೊತ್ತರಂಟ ಇದ್ರೆ ಬರ್ತಾರ. ಸರಿ ಅಣ್ಣ, ಆಯ್ತು. ಎಷ್ಟು? 11 ಗಂಟೆ ಮಾಡ್ಬೇಕು, 11 ಗಂಟೆ.
ಏನ? ಈ ಗಣೇಶನ್ ತರಕ್ ನಮ್ಮವ್ರು ಇವ್ರು ಹೊಡಿಯಲ್ಲ ಹುಡುಗರು.
ಏ, ಎಷ್ಟ್ ತರ? ಏ, ಸೀಟ್ ಹೊಡಿತಾರೆ ಕಣ, ಏನ್ ದುಡ್ಡೇನಿಲ್ಲ, ಫ್ರೀ ಅಷ್ಟೇ. ಕೆಚ್ಚಕ್ ಅಷ್ಟೇ. ನೀವು ಓದ ಇದ್ ಮಾಡ್ದೆ 11 ಗಂಟೆ ಅನ್ಬಿಟ್ಟು 4 ಗಂಟೆ ಅಂದ್ರೆ ಗಣಪಣ ಅಂದ್ರೆ ಒಬ್ರು ಬರೋದಿಲ್ಲ, ಕಡೆ ಕುತ್ತಿನೂ ಬರಲ್ಲ. ಹಾ. ಏ ಮಚ್ಚ?
ಸಿದ್ದಪ್ಪ ಹೋಸತೀನಿ ಅಂತ ನಾನ್ ಕೊಡಿಸ್ತೀನಿ, ಮಾಡ್ತೀನಿ ಅಂತ. ನೀವು ಎಷ್ಟು
3 ಗಂಟೆಗೆ ಮಾಡುತ್ತಿದ್ರು, 12 ಗಂಟೆಗೆ ಕೂತ್ಕರೆ ಕರ್ಸ್ರಿ ಅಂದ್ರು, 3 ಗಂಟೆಗೆ ಆಮೇಲೆ ಅಂತಾರೆ.
ಮಧ್ಯೆ ಹೆಂಗಿದ್ರು ಹೋಯ್ತಾ ಇರ್ತಾರೆ, ಒಂದ್ ಅರ್ಧ ಗಂಟೆ ಹೊಡೆದು ಹೊಡ್ಕೊಂಡೋಯ್ತಾರೆ.
11 ಗಂಟೆಗೆ ಬಂದ್ರು ಮಚ್ಚೆ, 12 ಗಂಟೆಗೆ ಬಂದ್ರು 2 ಅವರ್ ಆರಾಮಾಗಿ ಕೆಟ್ಟಿಸ್ಕೊ ಬರ್ಬೋದು. ಇವರು ಲೆಗ್ ಡ್ಯಾನ್ಸ್ ಆಗಲ್ಲ.
ಈಗ ರೇ ಪಕ್ಕ ಕನ್ಫರ್ಮ್ ಮಾಡ್ಕೊಳ್ಳಿ, ಡಿಜೆ ಗ್ಯಾರಂಟಿ ಇಲ್ವಂತೆ, ಅದು ಅಡ್ವಾನ್ಸ್ ಮಾಡ್ತಾರೆ.
ಗ್ಯಾರಂಟಿ ಇಲ್ಲ, ಗ್ಯಾರಂಟಿ ಇಲ್ಲಕ್ಕೆ ಇಲ್ಲ.
ಇದು ಇಲ್ವಂತೆ ಏನೋ ನರಸಿಂಹಮೂರ್ತಿ ಸರ್ ಅವರೆಲ್ಲ ಹೇಳಿದ್ರು, ಯಾವುದೇ ಕಾರಣಕ್ಕೂ ಡಿಜೆ ಇಲ್ಲ ಈ
ಇಲ್ಲಕ್ಕೆ ಇಲ್ಲ.
ಇಲ್ಲೇ ಅಂತ ಆ ಸೈಡು ಇಲ್ಲ.
ಹಿಂಸೆ ಕೊಡ್ತಾರ್ರಿ ಡಿಜೆ ಹಾಕ್ಸ್ಬಿಟ್ರೆ ಬಂದಿ.
ಏ, ಇಲ್ಲ, ಬಾಕ್ಸ್ ಕಳ್ಕೊಂಡಿದ್ರು ಅದು ಯಾರು ಇರ್ತಾರೆ ಮೇನ್ ಅವ್ನೇ ತಗೊಂಡೋಗ್ತಾರೆ.
ರೇ ಅಲ್ಲಿ ಹೇಳಿರೋದು ಬರೀ ಡಿಜೆ ಅಲ್ಲ, ಶಬ್ದ ಮಾಲಿನ್ಯನೇ ಮಾಡಂಗಿಲ್ಲ ಅಂತ ಒಂಚೂರು
ಮೈಕ್ ಸೆಟ್
ನೀವು ಇದೇ ಹಾಕೋಂಗಿಲ್ಲ, ಇದೆ ಬಾಕ್ಸ್ ಹಾಕಿಲ್ಲ, ಅದು ಹಾಕೋಂಗಿಲ್ಲ, ಸುಮ್ನೆ ಬಾಯಿ ಬಡ್ಕೋಬೇಕು ಹಿಂಗೆ.
ಮೈಕ್ ಸೆಟ್ಟೇ ಇಲ್ಲ ಅಂತ.
ಇದು ಸೌಂಡ್ ಬರ್ತದಲ್ಲ, ಡ್ರಮ್ ಸೆಟ್.
ಅವೆಲ್ಲ ಹೊಡಿ.
ಇಲ್ಲಾಂದ್ರೆ ಬಾಯಲ್ಲೇ ಮಾಡುವ.
ನನಗೆ ರೇ ಅವತ್ತು ಮಾಡ್ತೀನಿ ಕಣ್ರಿ ರೇ, ಪಿರಿ ಪಿರಿ ಅಂತ ರೇ.
ಪಿರಿ ಪಿರಿ ಪಿ ಪಿರಿ ಪಿ ಪಿರಿ. ಕ್ರರ್ ಅಂತೀನ,
ನಾನು ಪೃಥ್ವಿ ನೋಡ ಮಾಮ ಪೃಥ್ವಿ ಹಿಂಗತ್ತೆ ಡುಂಕ್ ಡುಂಕ್.
ಒಬ್ರು ಬೇಸು, ಒಬ್ರು ತಾರ್ಸಿ, ಒಬ್ರು ತಮಟೆ.
ರೇ ಇದು ಟ್ರೆಂಡ್ ಆಗೋಯ್ತದ ಕರ್ರಿ ರೇ.
ಏನ್ ಕುಡಿತಾರೆ?
ಏ ಸುಮ್ನೆ ಮತ್ತೆ ಹಿಂಗ್ ಬೂತ್ ಬೂತ್
ರೇ, ಅದು ಬೇಡ, ಇಲ್ಲಾಂದ್ರೆ ಎಲ್ಲರಿಗೂ ಒಂದೊಂದ್ ಕಿವಿಗೆ ಇದು ದೊಡ್ಡ ದೊಡ್ಡ ಬರ್ತಾವಲ್ಲ. ಹಿಂಗ್ ಹಾಕ್ಬಿಡೋದು.
ಒಂದೇ ಸಲ ಇವರೆಲ್ಲ ಆಡೋದು ಎಲ್ಲ ಒಂದೇ ಸ್ಟೆಪ್.
ಕಿತ್ತಾಕ್ತಾರೆ ಒಬ್ರು.
ಸೌಂಡ್ ಇಲ್ಲ, ಸೌಂಡ್ ಇಲ್ಲ.
ರೇ ಟ್ರೆಂಡ್ ಆಗೋದ್ ಕರಿ ಇದು.
ಇಲ್ಲಾಂದ್ರೆ ಅದ್ ಯಾರ ಗಣೇಶನ ಅದಕ್ಕೆ ಕುಣಿತಾವ್ರಲ್ಲ ಹಂಗ್
ಏನ್ ಏನು ಹೊತ್ಕಂದಿ?
ಹಂಗಾಗಲ್ಲ.
ಸಾಂಗ್ ಮಾಮ್ ಸಾಂಗೆ ಡ್ಯಾನ್ಸ್ ಆಡ್ತಾರಲ್ಲ ನಾವು, ಅವ್ರ ಕೆಲಸ ನಮ್ಮ ಕೆಲಸ.
ಸರಿ ಇದು ಪಕ್ಕ ಎಲ್ಲ ಹೆಡ್ಸೆಟ್ ಒಂದೇ ತರ ಇರ್ಬೇಕು, ಒಂಥರ ಗೊಂಬೆಗೆ ಸಾಂಗ್ ಏನೂ ಇಲ್ಲ, ಸುಮ್ನೆ ಹಾಕ್ಬಿಟ್ಟು ಹಿಂಗ್ ಅನ್ಬೇಕು ಹಿಂಗೆ.
ಒಂದೇ ಸ್ಟೆಪ್
ಒಂದೇ ಸ್ಟೆಪ್.
ಯಾರಕ್ಕ ಬೆಂಗಳೂರು ಕಾಯೋರು ಅಂತ ಅವ್ರು ಇವ್ರು ಬರ್ತಾರೆ, ಯಾರೋ ತಮಿಳ್ನಾಡು ಅವ್ರು.
ಏ, ಇದ್ ಬೆಂಗಳೂರಲ್ಲ.
ಪಿರಿ ಪಿರಿ
ಏ ಅದು ಬೆಂಗಳೂರು, ಇದು ಹೊಸದು ಸಾಂಗ್ ಮಾಡಿದೀನಿ, ಇದು ಹೊಸ ಸಾಂಗ್ ಮಾಡಿದೀನಿ.
ಯಾವ್ದು?
ಯಾವ್ದು ಗೊತ್ತಾ ಇದು? ಒಂಚೂರು ನಗ್ ಬರೋದು. ಯಾರಮ್ಮ ಮರಿಗುಡಿ ಕಾಯೋಳು ಯಾರೇ ಒಯ್ದಲೇ? ಏ, ಅಪ್ಪ ಹೆಂಗ್
ಡಮ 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 ಅನ್ನಿಸ್ತಾರಲ್ಲ.
ಏನ?
ಪಟಾಕಿ ಸಿಪಿ ಸರ್ ಬಂದಿದ್ದಾಗ ಎರಡು ಪಟಾಕಿ ಎತ್ತೋಸ್ ಮಡಗಿದೀನಿ.
ಏ ಅಟಂಬ.
ಹ್ಞೂ, ಅಟಮಂಬ ಇಲ್ಲಿ ಗಣೇಶನ್ ತರ.
ನಾನು ಬೆಳ್ಳುಳ್ಳಿ ಪಟಾಕಿ
ಬಿಡು ಅದೆಲ್ಲ.
ಪಟಾಕಿ ಎಲ್ಲ ಬೇಡ.
ತರುವಾಗ ಮ್ಯಾಕ್ ಹೋಗೋ ಏನ್ ಬೇಡ. ಮ್ಯಾಕ್ ಹೋಗೋ ಬೆಳಗ್ಗೆ
ಲವ್, ಏನ್ ಹೆಂಗಂದ?
ಚೆಲ್ತಾವ್ ನೋಡಿ.
ನಾನ್ ಬೆಳ್ಳುಳ್ಳಿ ಪಟಾಕಿ ಮಡ್ಗವನೆ ಅಂದ್ರೆ ಇವನು ಅದೇನದು ಹಾವು ಪಟಾಕಿ ಮಡ್ಗವನೆ ಅಂತಂದ ಯಾರು ನಿನ್ನ ಅಂದ್ರೆ ಅದ ಹೆಂಗ ಬುಸ್ ಅಂದ ಹೊಡ್ದ್ರೆ 26 ವರ್ಷ ಅವನಪ್ಪ.
ಈಗ ಬೆಳಿಗ್ಗೆ 10 ಗಂಟೆ.
ರೇ ಹತ್ರ ಕತೆ ಬಿಡೆ, ಗಣೇಶನ್ನ ಕರೆಕ್ಟ್ ಆಗಿ ಸೀರಿಯಸ್ ಆಗಿ ಹೇಳ್ತಾ ಇದೀನಿ. ಲವ್ ರಾಮಚ್ಚಿ ಲವ್.
ಗಣೇಶನ ಕೂರ್ಸ ಬಿಡುವ.
ಹೋಗುವಂತನಾ?
ಗಣೇಶನ ಒತ್ತಡ ತಂದು ಕೂರ್ಸ.
ಪೈಪ್ ಹಂಗೆ ಎಷ್ಟು ಉದ್ದ ಇರ್ತದೆ ನೋಡು.
ಅದು ಇದು ಕಣೋ.
1 to double rate ಇಸ್ಕೋತಾರೆ, 1 to triple rate ಅದರ ರೇಟ್ಗೆ.
ನಾಲ್ಕು ತಂದು ಬಿಟ್ರೆ, ನಾವು ಹೋದ್ ಸತಿ ಹೊಡೆದ್ನಲ್ಲ, ಅವ್ ನಾಲ್ಕು ತಂದು ಬಿಟ್ರೆ ಬಸ್ ಸ್ಟ್ಯಾಂಡಲ್ಲಿ ಅವ.
ಏನು ಕಾಕ್ರೋಚ್ ಸ್ಪ್ರೇ ನಾವು ಯಾಕೆ ಲಾವಲ್ಲ ಎಷ್ಟಾವು?
120 ರೂಪಾಯಿ ಅಷ್ಟೇ.
ಗೊತ್ತು ಬಿಡು.
ಹಾಂ,
ಉರಿತವೆ, ಪರವಾಗಿಲ್ಲ. ಒಂದು 5 ನಿಮಿಷ ಉರಿತವೆ.
ಒಂದೇ ಸಲ ಕಂಟಿನ್ಯೂಸ್ ಆಗಿ ಉರಿಯಲ್ವಲ್ಲ ಅವು.
ಉರಿ ಒಂದೇ ಸತಿ ಉರಿತವೆ. ನಾವು ಸುಮ್ಮನೆ ಆಫ್ ಮಾಡ್ಕೊ ಆಫ್ ಮಾಡ್ಕೊ ಬರ್ತೀವಿ ಹಂಗೆ. ಒಂದೇ ಸತಿ ಹಿಡಿದು ಬಿಟ್ರೆ ನೀಟಾಗಿ ಇಟ್ಕೊಟ್ಬಿಟ್ಟು ಹಿಂಗೆ ಆಡಿಸ್ಬಾರ್ದು ಜೋರಾಗೆ. ಸುಮ್ಮನೆ ಹಿಂಗೆ ಹಿಡ್ಕೊಳ್ಬೇಕು, ಹಿಂಗೆ ಆಡಿಸ್ಬೇಕು ಅಷ್ಟೇ.
ಹಾಂ, ಅದನ್ನೂ ಅಷ್ಟೇ, ಬತ್ತಿ ಕಿತ್ಬಿಟ್ಟು ಅದೇನೋ ಇದು ಬಣ್ಣ ಬರ್ತದಲ್ರಿ, ಅದನ್ನೂ ಅಷ್ಟೇ ಹಿಂಗೆ ಅಳಾಡ್ಸ್ಬಿಟ್ರೆ ಕೆಟ್ಟೋಯ್ತದು, ಎಲ್ಲ ಹೋಯ್ತದು.
ಹಂಗೆ ಹಿಂಗೆ ಅನ್ಬಿಟ್ರೆ ಬಿದ್ದೈತದ ಅದು. ಹಂಗೆ ಅನ್ಬಿಟ್ರೆ ಹೋಯ್ತದು. ಸುಮ್ಮನೆ ಹಿಡ್ಕೋಬೇಕು.
ಸುಮ್ಮನೆ ಹಿಂಗೆ ಹಿಡ್ಕೋಬೇಕಷ್ಟೇ, ಅದು ಬಣ್ಣ ನೀಟಾಗಿ ಬರ್ತದೆ.
ನಾ ಹೋದ್ ಸತಿ ಏನು ಮಾಡ್ದೆ, ಹಿಂಗೆ ಅಳ್ಳಾಡ್ಸ್ಬಿಟ್ಟೆ, ಬರ್ದೇ ಹೋಯ್ತು. ಎತ್ತಿ ರಪ್ಪ ಅಂತ ಹೊಡೆದೇ ಬಿಟ್ಟದೆ, ಹೋಯ್ತಾವ.
ಹಾಂ, ಅದ ಅಳ್ಳಾಡ್ಸ್ಬಾರ್ದು ಹಿಂಗೆ, ಸುಮ್ಮನೆ ನೆಟ್ಟಿಗೆ ಹಿಂಗೆ ಬೆಂಕಿ ಹಚ್ಬಿಟ್ಟು ಹಿಂಗೆ ಹಿಡ್ಕೋಬೇಕು ಹಿಂಗೆ.
ಅದೇನಂದ್ರೆ ಒಂಥರ ಸುಮ್ಮನೆ ಹಿಡ್ಕೊಂಡು ಸುಮ್ಮನೆ ಒಡ್ಡಾಡ್ಬೇಕು ಸುಮ್ಮನೆ ಸುತ್ತ.
ಅವು ಕಲರ್ಗಳು ಎಲ್ಲ ಔಟು ಶುಕ್ರವಾರ ಬೆಂಗಳೂರು ತಂದು
ಬೇಕಾದ್ರೆ ಪಟಾಕಿ ತರದಾರಿಲ್ಲ, ಡಮ್ ಡಮನು ಈ ಕಲರ್ ಅವು ಇವು ರಾತ್ರಿ ಹೊತ್ತು ಚೆನ್ನಾಗಿ ಕಾಣ್ತಾವೆ ಅವು.
ಬೇಡ.
ಇಷ್ಟೊತ್ತಲ್ಲಿ ಈಗ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇರ್ತೀವಿ ಈಗ.
ಇದಕ್ಕೂ ಅಷ್ಟೇ, ಗಣೇಶನಿಗೆ ಮೇಲಕ್ಕೆ ಚಿಕ್ಕ ಹೊಡ್ಬೇಕಂತ ಹೋಗ್ತೀವಿ ಬೆಂಗಳೂರಿಗೆ. ಚಿಕ್ಕವು ಗಣೇಶನ ಬಿಟ್ಬಿಡೋದಲ್ಲಿ ಕಡಿಮೆ
ಜಾಸ್ತಿ
ಬೆಂಗ್ಳೂರಿಗೆ ಹೋಗ್ಬೇಕು ಅಂತಿದ್ರಲ್ಲ, ಯಾವಾಗ ಹೋಗೋದು ಈಗ ಅಲ್ಲಿಗೆ?
ಬೆಳಿಗ್ಗೆ ಗಣೇಶ ಕೂರಿಸ್ಬಿಟ್ಟು
ಬೆಳಗ್ಗೆಗೆ ಹೋಗ್ಬೇಕಾ? ಗಣೇಶನ ಕೂರಿಸ್ಬಿಟ್ಟು
ಚಪ್ಪಲ ಬಿಟ್ಟು ಮಾಡ್ಬಿಟ್ಟು ಕೂರಿಸ್ಬಿಟ್ಟು ಬೇಗ ಕೂರಿಸ್ಬಿಟ್ಟು ಹೊಟ್ಟೋಗೋದು.
ಅಣ್ಣ ಒಂದು 12 ಗಂಟೆ ಅಷ್ಟೊತ್ತು ಕುಂತ್ಬಿಟ್ರೆ,
ಸುಮ್ಮನೆ ಸಾಯಂಕಾಲ ರೆಡಿ ಮಾಡ್ಕೊಂಡು ಡೆಕೋರೇಷನ್ ಮಾಡೋದು.
5 ಗಂಟೆ ಅಷ್ಟಲ್ಲಿ ಆ ಕಡೆಯಿಂದ ಬಂದರೆ, 5 ಗಂಟೆಯಿಂದ ಆ ಕಡೆಯಿಂದ ಬಂದರೆ ಅವತ್ತು ಪೂರ್ತಿ ಬೇಕಾದ್ರೆ ಪೂಜೆ ಗೀಜೆ ಸುಮಾರಾಗಿ ಮಾಡ್ಬಿಟ್ಟು ಅವತ್ತು ನೈಟೆಲ್ಲ ಬೇಕಾದ್ರೆ ಡೆಕೋರೇಷನ್ ಮಾಡಿದ್ರು.
ಡೆಕೋರೇಷನ್ ಮಾಡೋದು ಸಾಕು. 4 ದಿನ ಟೈಮ್, 4 ದಿನ ಕಾಣ್ತದೆ.
ಮಾರನೇ ದಿವಸ
4 ಅವರ್ ಗಣೇಶ
ಗುರುವಾರ ಪೂಜೆ ನಾವು ಮಾಡಿಸ್ಬಿಡ್ತೀವಿ ಗುರುವಾರ.
ಹ್ಞೂ ಇಲ್ಲ, ಒಂದು ನಾಲ್ಕೈದು ಎಲ್ಲ ಮಾಡಿ ಈಗಾಗಲ್ಲ.
ಏನ
ಒಳ್ಳೆ ಬೆಂಗಳೂರು ಮೇಲೆ ಕೂರಿಸ್ಬೇಕಂತ ಆಸೆ ಇದೆ.
ಅದೇ ಏನು ಅಂದರೆ ಈಗಿನ ನಾವು ತಯಾರು ಮಾಡಿ ಮಡಿಕೋಬೇಕು. ಹತ್ತತ್ರ ಹತ್ತತ್ರ ಬದಾಗ ಮಾಡ್ಬೇಕು. ಗಣೇಶನೂ ಹಂಗೆ ಚೆನ್ನಾಗಿರುತ್ತಿರ್ಬೇಕು.
ಇಲ್ಲ, ನಾನೇ ಕೊಡಿಸ್ಬೇಕು ಆಸೆ ಐತೆ, ನಾನೇ ತರ್ಬೇಕಂತ. ದೂರ ಇರಬೇಕು, ಅದ್ದೂರಿಯಾಗಿರ್ಬೇಕು.
ಏನು ಗಣೇಶನ
ಲೈಟಿಂಗ್ಸು ಅಷ್ಟೇ
ಯಾಕಂದ್ರೆ ಈ ಜಾಗ ನನಗೆ ಒಂದು ಅದ್ದೂರಿಯಾಗಿರ್ಬೇಕು.
ಅದ್ದೂರಿಯಾಗಿರ್ಬೇಕು. ಇಲ್ಲಿಂದ ಆರ್ಚ್ ಮಾಡಬೇಕು
ರೇ, ಈ ಒಳಗೆಯ ಟೆಂಟ್ ಬರ್ತದಲ್ಲ, ಟೆಂಟ್ನೇ ಹಾಕ್ಸ್ಬೇಕಾಗಿತ್ತು.
ರೀ. 45,000ಕ್ಕೆ 45,000ಕ್ಕೆ ಲೈಟಿಂಗ್ಸ್ ನೋಡ್ರಿ ಅಲ್ಲಿ
ಹೇಳ್ದಲ್ಲಿ
ಬ್ಯಾಕ್ಗ್ರೌಂಡಲ್ಲಿ ಒಂಥರ ಡಿಸೈನ್ ಟೆಂಟ್ ಎಲ್ಲ ಬರ್ತವೆ.
ಹೆಂಗಿತ್ತು ಅಂತಾರೆ ಮಾತ್ರ. ಒಂಥರ ಸೀರೆ, ಇದು ಸೀರೆ ಅಂತೀನಿ, ವೈಟ್ ಕಲರ್ ಪಂಚೆ ಬರ್ತದಲ್ಲ, ಆ ಥರದ ಲೈಟಿಂಗ್ ಉದ್ದ. ಅದು ಫೋಟೋ ಹೊಡ್ಕೊಂಡ್ ಬಂದಿದ್ದೀನಿ ಅಲ್ಲಿ ನಮ್ಮ ಇವ್ರ ತಗೋದ ತೋರಿಸ್ತೀನಿ.
ಏನು ನಾವು ಗಣೇಶನ ಕೂರ್ಸೋದೆಲ್ಲ ಮೇಯ್ನು, ಅದ್ರ ಪಕ್ಕ ಅಕ್ಕಪಕ್ಕ ಡೆಕೋರೇಷನ್ ಮಾಡ್ತಾರಲ್ಲ, ಅದು ಮೇಯ್ನು.
ಹೆಂಗ್ ಅದೇ ಅಂದ್ರೆ ಮಾತ್ರ ಸಕ್ ಇಷ್ಟಿಷ್ಟೇ ಗ್ಯಾಪ್ ಇರೋದು.
ಅದೇ ಸಖತ್ ಓವರಾಗಿ ಲುಕ್ ಸಖತ್ತಾಗಿ ಕಾಣಿಸೋದು.
ಆಮೇಲೆ ಲೈಟಿಂಗ್ಸ್ ಮಾತ್ರ ಸಕ್ಕತ್ತಾಗಿ ಆರ್ಚ್ ಆರ್ಚ್ ಬಿಡ್ದಂಗೆ ಇಲ್ಲಿಂದ ಅಲ್ಲಿ ಗಂಟೆ ಬಿಡ್ಬೇಕು.
ಹ್ಞೂ,
ಅಲ್ಲಿ ನಿಂತ್ಕೊಂಡು ನೋಡೋರು ಗಣೇಶ ಹೆಂಗ್ ಕಾಣೋದು ಗೊತ್ತಾ?
ಹಿಂಗೆ ಬಂದು ಹಿಂಗೆ ಹೊಡೆಯೋದು ಪ್ಲಾನಿಂಗ್ ಮಾಡಿರ್ತಾರೆ.
ಸಕ್ಕತ್ತಾಗಿರ್ತದೆ ಹಂಗೆ.
ಅಲ್ಲಿ ಇದ್ರೆ ಈ ಮಾಡಿದ್ರೆ ನಡೀತದೆ.
ಅಲ್ಲೇನು ಬೇಕಾಗೇ ಇಲ್ಲ. ಬೇಕಾದ್ರೆ ಒಂದು ಸೀರೆ ಸೆಟ್ಟಿಂಗ್ ಬಿಟ್ಬಿಟ್ರೆ ಮೇನು ಆ ಬಸ್ ನೀರದನ ಅಲ್ಲಿಂದ ಇಲ್ಲಿ ಇಲ್ಲಿ ಗಂಟ
ಲೈಟಿಂಗ್ಸ್ ಯಾರು ಕೇಳಿದ್ರಿ ಸರ್?
ನಾನು ಅದೇ ಕಡೆ ಹೇಳಿದ್ದು, ಲೈಟಿಂಗ್ ನಾವೇ ತರ್ಬೋದು ಇದು ಮಾಡಿದ್ದು.
ಹಾಂ,
ಲೈಟಿಂಗ್ ನಾವೇ ಬಿಡ್ಕೊಂಡ್ ಮಾಡಿರೋದು.
ಎಲ್ಲ ಬೇಕಾದ್ರೆ ಗಣೇಶ
ಒಂದು 3 ವೈಟ್ ಬಲ್ಬ್ ಹೇಳಿದ್ರು.
ಗಣೇಶ ನಮ್ಮ ಮನೇಲಿ ತಂದಿದ್ದಾಗ ಲೈಟ್ ತರುವ ಅಂತ ನನ್ನ ಆಸೆ ಇದೆ.
ಹ್ಞೂ,
ಇವ್ರು
ಈಗ ಮೈಕ್ ಸೆಟ್ಗೇನು ದುಡ್ಡು ಕೊಡಂಗಿಲ್ಲ, ಮೈಕ್ ಸೆಟ್ ಅದೇ.
ಲೈಟ್ ತರುವಂತ ನಾನು ಇದು ಮಾಡಿದ್ದು.
ಸಾಕಲ್ವಾ ಎರಡು ಬಾಕ್ಸು? ಆರಲ್ಲಿ ಇದಾವ?
ಯಾರ ನಾವ ಎರಡವೆ.
ಎಷ್ಟಿದಾವ? ಎರಡು.
ಎರಡವೆ ಕಟ್ಟವ್ರ ಆಲ್ರೆಡಿ. ವೈರು ವೈರು ಬಿಟ್ಟಿದ್ದೀರಾ?
ಇಲ್ಲ.
ಇನ್ನೇನು ಮೈಕ್ ಸೆಟ್ ಏನಿಲ್ಲ, ಲೈಟಿಂಗ್ಸ್ ಒಂದು ಆ ಬಳೆ ಸರ ಅವು ಇವು ಬರ್ತಾವಲ್ಲ ಅಂತ ಸ್ವಲ್ಪ ತಂದ್ಬಿಟ್ಟಿದ್ರೆ.
ಇದು ಇನ್ನೊಂದು ಈಗ ಎಲ್ಲ ಆಗದೆ ಇದ್ರು ಅಟ್ಲೀಸ್ಟ್ ಮಾಮೂಲಿ ಒಂದು ಲೈನ್ ಹೋಯ್ತದಲ್ಲ ಹಿಂಗೆ.
ಇದೇನು ಬಾಡಿಗೆ ಕೊಡಂಗಿರ್ಲಿಲ್ಲ.
ರೇ ಸಾಮಣ,
ಹಾಂ.
ಅಮೇರಿಕ ಹೋಗ್ಬೋದು, ಯೂಸ್ ಆಯ್ತು.
ರೇ ಸಾಮಣ, ಈಗ ಸದ್ಯಕ್ಕೆ ಹೆಂಗ್ ಮಾಡಿ ಅಂತಂದ್ರೆ ಇಲ್ಲಿಂದ ಅಲ್ಲಿ ಗಂಟ ಮಾಮೂಲಿ ಅರ್ಥ ಅಲ್ಲಿ ಗಂಟನಿಗೆ ಮೂರ್ ಮೂರ್ ಬರ್ತವೆ, ಒಂದು ಎರಡು ಮೂರು ಬಲ್ಪು ಆ ಥರದವು ತಗೊಂಡ್ಬಿಟ್ರೆ ಒಂದು ಮೂರು ಬಲ್ಪು ಹೇಳಿದ್ರು ನೀವು ವೈಟ್ ವೈಟ್ ಅವು ಅಷ್ಟು ತಗೊಬಂದ್ರೆ ಸಾಕು ಸದ್ಯಕ್ಕೆ ಈಗ. ಆಮೇಲೆ ಬೇಕಾದ್ರೆ ನೋಡ್ಕೊಂಡು ಬಂದು ಇನ್ನೊಂದು ಸತಿ ಬೇಕಾದ್ರೆ ಒಂದು ದಿವಸ ಹೋಗುವ.
ಅದಕ್ಕೆ ಅದಕ್ಕೆ ಮತ್ತೆ ಆ ಮರಕ್ಕೆ ಅದಕ್ಕೆಲ್ಲ ಕಡ್ಡಿಗಳು ಹಿಂಗೆ ಮಾಡ್ಕೋಬೇಕು.
ಹಾಂ, ಅವಕ್ಕೆ ಇವು ಕಡ್ಡಿಗಳು ಒಂದು ಇವು ಗ್ರೀನ್ ಬಲ್ಪು ಆಯ್ತಾ?
ಗ್ರೀನ್ ಬಲ್ಬ್ ಎಲ್ಲ ಇನ್ನೂ ಆಗತ್ತಲ್ಲ, ಆಯ್ತು.
ಊರೇ ಕರ್ಕೊಂಡ್ ಬಂದೆ ಆರಾಮಾಗಿ ಕುಣ್ಸ್ಬೋದು.
ಟೇಬಲ್ ರೆಡಿ ಮಾಡ್ಬಿಟ್ಟು ತಂದು ಕೊಟ್ಬಿಡು ಅಂತ.
ರೇ ತಗೊಬಂದು ಕುಂಟಿಸ್ಬಿಡುವ, ಒತ್ತರಂಟೆ ಕುಂಟಿಸ್ಮ.
ಹಾಂ,
ಆಮೇಲೆ ಬೇಕಾದ್ರೆ ಡೆಕೋರೇಷನ್ ಮಾಡ್ಕವ.
ಕಾಣಿಸ್ತದ.
ಅಲ್ಲಿಂದ ಅದ್ದೂರಿಯಾಗಿ ಕರ್ಕೊಂಬಂದ್ ತಗೊಂಬಂದ್ರ
ಟೇಬಲ್ ತಂದು ರೆಡಿ ಮಾಡಿ ಇಟ್ಬಿಟ್ಟು ಬೆಳಿಗ್ಗೆನೆ ಸೊಪ್ಪು ಗಿಪ್ಪೆಲ್ಲ ಕಟ್ಬಿಟ್ಟು ಗಂಗಿಂಗೆಲ್ಲ ಕೂಡ್ಸ್ಬಿಡೋಣ. ಡೆಕೋರೇಷನ್ ಸಂಜೆ ತಂದ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇರೋದು,
ಇವ್ರು ಆಗಲ್ಲ, ಇದಾಗಲ್ಲ ಬಿಡಿ.
ಮಾಮ ಸಾಂಗ್ ಕೇಳ ಒಂದೊಂದು.
ಸರಿನಾ?
ಇವರು ವರ್ಷ ವರ್ಷನೂ ರೀ ಹಿಂಗ ಆಳುಗಳು ಇರ್ತಾರೆ. ಅದ್ದೂರೇ ಕರ್ಕೊಬಂದು ಇದ್ ಮಾಡ್ತು ಅಂದ್ರೆ ಇವ್ರು ಆ 3 ಗಂಟೆ 4 ಗಂಟೆ ಬಂತು ಅಂದ್ರೆ ಪುಗ್ನೇನೂ ಆಗಲ್ಲ ಇಲ್ಲಿ, ಆಗಲ್ಲ
ಅದು ಮಾತ್ರ ಮಾಡ್ರಿ, ಅದು ಮಾತ್ರ ಇದೆ. ಸಿದ್ದಪ್ಪ ಹೇಳಿದ್ನಲ್ಲ, ಅದು ಅದ್ದೂರಿಯಾಗಿ ಮಾತ್ರ ಮಾಡ್ಬೇಕು.
ಅದನ್ನೇ ಹೇಳ್ತಾರೆ, ತರುವಾಗ ನೀಟಾಗಿ ಮಾಡ್ಕೊ ಬರೋಣ ಹೇಳ್ತಾ ಇರೋದು.
ಬಿಡಿ. ರೇ ಮಾಮ, ಡೆಕೋರೇಷನ್
ಏ ಯಾರ ಒಂದ್ ಪ್ಲಾನಿಂಗ್ ಮಾಡ್ಕೊಂಡ್ ತಗೊಬರೋ ನೋಡ್ರಿ, ಎಲ್ಲಿ ಯಾವ್ದೋ ಒಂದಲ್ಲಿ.
ನಾನು ಹೇಳ್ತಾ ಅರ್ಥ ಮಾಡ್ತಾರೆ.
ಹೇಳಿ ಸರ್.
ಡೆಕೋರೇಷನ್ ಬೇಕಾರೆ 4 ಅಲ್ಲ 5 ಗಂಟೆ ಮೇಲೆ ಆದ್ರೂ ತಗೋಕೆ ಆರಾಮಾಗಿ ಮಾಡ್ಕೊಬಾರ್ದು. ನೀವು ಅಲ್ಲಿಂದ ಮೇನ್ ತರ್ಬೇಕು, ಸುಮ್ನೆ ವೇಸ್ಟ್ ಆಯ್ತದ.
ಅದು ಮೇನು. ಹಾ, ಇನ್ನೊಂದು ಬಿಡೋ ದಿವಸ
ಅಲ್ಲಿ ಬಂದ್ಬಿಟ್ಟು
ಸಾಗರ
ಯಾರು ಸಿಕ್ಕಾರ ಸಿಕ್ಕಾರ ಗೊತ್ತಿಲ್ಲ,
ಅದು ತರ್ಬೇಕಾರೆ ಅದ್ದೂರಾಗಿ ತರ್ಬೋದು.
ಜೂಮ್ ಇಡು.
ಅದ್ ತರ್ಬೇಕು ತರ್ಬೇಕು.
ಏ ಇವ್ರು ನಾನ್ ಸೀರಿಯಸ್ ಹೇಳ್ತೇನೆ, 12 ಗಂಟೆ ಮೇಲೆ ಆಯ್ತು ಅಂದ್ರೆ ಏನ್ ಬೇಡ, ಸುಮ್ನೆ ಈಗ ಸತ್ತದ್ರ 4 ಜನ ಬರ್ತಲ್ಲ.
ನಡಗ್ಲು ನಡಗ್ತ ನಡಗ್ತಾರಂಗೆ.
ಅದೇನಂತ ನೋಡಿ ಸಾಗರ ಯಾವ್ದು
ರಗ್ಗನ್ ರಗ್ಗನ್ ಅಂತ. ಸಿದ್ದರಾಮಯ್ಯ ಎಲ್ಲೂ ಅಲ್ಲಿಲ್ಲ ಕಣೋ.
ಮೆಗಾ ಸಾಗರ
ಆ
ಮನಿಗೆ ಹೊಡೆದವನೆ
ಹೆಂಗೆ ಮನೆಗೆ ತೋರ್ಸ ಒಂದ್ಸಲಿ ಹೆಂಗೆ ಹೊಡೆದಿ ಅಂತ.
ಅಂದ್ರೆ ಹಂಗೆ.
ಹೆಂಗೆ?
ಅದು ತಮಟೆ ಇದ್ರೇನೆ ಚೆನ್ನಾಗಿರೋದು. ನೀವು ಫಸ್ಟ್ ತಮಟೆ ತಗವ, ಸಾಮಣ ಬಿಚ್ಚಬೇಕು.
ಹಾಂ, ಸುಮ್ಮನೆ ನೀನು ತಮಟೆ ಇರುವಂಗೆ ಒಂದ್ಸಲಿ ಟ್ರೈ ಮಾಡಿ ಹೆಂಗೆ ಹೊಡೆದಿಯ?
ಏ ಎಲ್ಲೇ ನಿಮ್ಗೆ ಗೊತ್ತಾ?
ಹಾಂ,
ಅವ್ರು ತಮಟೆ ಅವ್ರು ಗೊತ್ತಾ?
ಏ ತೆನಾಲಿ ಯಾರು ಗೊತ್ತ? ತೆನಾಲಿ.
ತೆನಾಲಿ ಎದೆಗೆ ಹೊಡಿತದಲ್ಲ ಡಿಜೆ, ಅದು ಗೊತ್ತಾ?
ಬರ್ತಾನೆ ಮಾತ್ರ ಹಾಕಿದ್ರೆ.
ಹಾಂ
ಹೋದ್ ಸತಿ ಎದೆಗ್ ಹೊಡಿತದೆ ಡಿಜೆ ಅನ್ಬಿಟ್ಟು,
ಎಷ್ಟು ಗಂಟೆಗೆ ಬರ್ಬೇಕು
ಒತ್ತಡ ತರು ಬಿಡು, ಅದಕ್ಕೆ
ಹಾಂ,
ಎದೆಗ್ ಹೊಡಿತದೆ ಡಿಜೆ ಅನ್ಬಿಟ್ಟು ಏನು.
ಇದು ಕಚ್ಚು, ಇದು ಎದೆಗೆ ಹೊಡಿತದೆ ಡಿಜೆ ಅಂದೆ.
ಅಂದ್ರೆ ಐಕ್ಳುಗಳ ಬಂದಿರ್ತಾರೆ,
ಹಲೋ
ಹಾಂ,
ಬೆಂಗಳೂರು ಹೋಗ್ಬೇಕಲ್ಲ, ಅದಕ್ಕೆ
ಹಲೋ, ಹಾ
ಅದ್ನೇ ಹೇಳ್ತಾರೆ ನಿಮ್ಗೆ.
ತಂದು ಕೂರ್ಬಿಟ್ಟು ತಂದು
ನಾವು ಆದಷ್ಟು ಬೇಕಾದ್ರೆ 10 ಗಂಟೆಗೆ ಬನ್ನಿ ಅಂತಾರೆ, ಅಲ್ಲಿಂದ
ಹೋಯ್ತಾ ಇದ್ದೀನಿ, ಫೋನ್ ಮಾಡಿದೆ,
ಹಾಂ, ಬೇಗ ತಂದು
ಕುಣಿಸ್ಕೋಬೋದು.
ಮಾಡ್ತೀನಿ ತಡಿ, ನಾನು ಬಿಸಿ ಇದ್ದಾನೆ ಕಟ್ ಮಾಡ್ದೆ, ಹೋಯ್ತೀನಿ ತಡಿ.
ಕೂರ್ಬಿಟ್ಟು ಒಳಗಡೆ ರೆಡಿ ಆಗುತ್ತಲ್ಲ, ಸೊಪ್ಪು
ಅಮ್ಮ ಸಾಂಗ್ ಕೇಳ
ಅದ್ನೇ ಮಾಮ ಹೇಳ್ತಾ ಇರೋದು.
ಗಿಪ್ಪೆಲ್ಲ ಕಟ್ಸ್ಬಿಟ್ಟು ರೆಡಿ ಮಾಡ್ಬಿಟ್ಟು
ಆಮೇಲೆ ಬೇಕಾದ್ರೆ ನಾವೇ ಹೋಗೋದಾಯ್ತದೆ
ಯಾವ ಸಾಂಗ್?
ಯಾರು
ಬೇಕಾದ್ರೆ.
ಹೋಗ್ಬಿಟ್ಟು ತಂದು ಹಾಕ್ಬಿಟ್ಟು ನಿಧಾನಕ್ಕೆ ಒಳಗಡೆ ರೆಡಿ ಮಾಡ್ದ. 8 ಗಂಟೆ ಮಾಡೋದು ನಡೀತದೆ, 8 ಗಂಟೆ ಗಂಟೆ.
ಹೌದು,
ಈಗ ಹಂಗಾರೆ ಬೆಳಗ್ಗೆ ಕೊತ್ತರಂಡೆ ತಗೊಬಂದಿರ ಹಂಗಾರ?
ಏ ಇನ್ನೂ ಈಜಿ ಈಜಿ ಡಿಸೈನ್ ಮಾಡ್ಬೋದು ಕಣ್ರೆ, ಖರ್ಚಿಲ್ದಾನೆ
ಅಂದ್ರೆ ಬುಡದ ದಿನ ಮಚ್ಚೆ ಏನಿದ್ದದ ಏನಿಲ್ಲ ಅಂತ ಹೇಳಕ್ಕಾಗಲ್ಲ.
ತರೋ ದಿನ
ಸರ್ವ ದಿನ ಅಷ್ಟೇ ಇಂಪಾರ್ಟೆಂಟು.
ಡಿಫ್ರೆಂಟ್ ಆಗಿರ್ತವ.
ಒಟ್ನಾಗ ಒಂದ್ ಎರಡು ಕಟ್ಟೆ ಎಲ್ಲ ಎಕ್ಸ್ಟ್ರಾ ತಗೊಬನ್ನಿ ಇಲ್ಲಿದೆ.
ಕೊತ್ತಂಬರಿ ಸೊಪ್ಪು
ಅದಕ್ಕೆ ಒಂಚೂರು ಇದಾಕೆ.
ಹಾ, ಕಂತೆ ಕಂತೆ ಕಂತೆ.
ಇದು ಹೊಸ ಡೆಕೋರೇಷನ್ ಇದು.
ಕೊತ್ತಂಬರಿ ಸೊಪ್ಪು ಹಿಂಗೆ ಕಂತೆ ಆಳ್ ಶೇಪಲ್ಲಿ.
ಲವ್ ಪೃಥ್ವಿ ಜಿಪ್ ಹಾಕ್ಲಾ?
ಆ ಥರ ನೋಡ್ಬಿಟ್ರೆ.
ಚೆನ್ನಾಗಿಲ್ವಾ ಡಿಸೈನು?
ಕೊತ್ತಂಬರಿ ಸೊಪ್ಪು ಡೆಕೋರೇಷನ್.
ಹಾ, ಕೊತ್ತಂಬರಿ ಸೊಪ್ಪು.
ಇದು ಪುದೀನ ಸೊಪ್ಪು ಅದೆಲ್ಲ.
ಅವೆಲ್ಲ ಮಾಂಸ ಸಾರ್ಗೆ ಹಾಕೋದು.
ಏ, ಕೊತ್ತಂಬರಿ ಸೊಪ್ಪು ಯಾವತ್ತು ಹಾಕಾರೋ?
ಅದು ಒಂದ್ ಸ್ವಲ್ಪ ಚೆನ್ನಾಗಿರ್ತದೆ, ಹಾಕಿದ್ರೆ ಡಿಸೈನ್ ಚೆನ್ನಾಗಿರ್ತದೆ.
ಹಾಂ.
ಸರಿ, ಸಿಮ್ಮಕ್ಕೆ
ತವರೆ ಹೂವು, ತವರೆ ಹೂವು ಹಾಕ್ರಿ.
ತವರೆ ಹೂವು ಹಾಕ್ಬೇಕಾಯ್ತು ಕಣಣ್ಣ. ಗಣೇಶ ಕೂತಿರ್ತದಲ್ಲ, ತವರೆ ಹೂವು ಹಾಕ್ಬೇಕು.
ಹಾಂ.
ಸ್ವಾಮಣಿಗೆ ಹೇಳಿದ್ರೆ ಕೇಳೋದಿಲ್ಲ.
ಸರಿ ಲವ್ ಮಚ್ಚೆ ಗಣೇಶ.
ಆ ಗಣೇಶನ ತಂದವ್ರೆ, ಗಣೇಶನ್ಗೆ ಉಳ್ಕಲ್ಲ ಆಗ್ಬಿಟ್ಟದೆ.
ಏ, ಯಾರಲ್ಲ ಗಣೇಶನ್ ಗುಳ್ಕಲ್ಲ?
ಗಣೇಶನ್ ಉಳ್ಕಲ್ಲಾಗಿ ದವಡೆ ಊತ್ಕೊಂಡದೆ ಈ ಕಡೆ.
ಗಣೇಶಂಗೆ ಉಳ್ಕಲಾಗದೆ ಸಿಂಹಕ್ಕೆ ನೆಗಡಿ ಆಗಿದೆ.
ಸಿಂಹಕ್ಕೆ.
ಮಾಡ್ತೀನಿ ನೀಟಾಗಿ.
ಆ?
ಇಲ್ಲಿಗಿರ್ಲಿ.
ಇಲಿ ನೀನೇ ನೀನೇ ಇದ್ದಂಗಿದೆ ಇಲಿ. ಏನಪ್ಪ?
ಏ, ನವಿಲ್ಗೆ.
ಹಾಂ.
ನವಿಲ್ಗೆ ಪುಕ್ಕ ಜಾಸ್ತಿ ಇಲ್ಲ.
ಹಾಂ.
ಕಮ್ಮಿ ಪುಕ್ಕ.
ಹ್ಞೂ.
ಹಾ. ಎಲ್ಲದು
ತೋರಿಸ್ತೀನಿ ಬಾ.
ತಂದಿರೋದು?
ಈಗಲ್ಲ ಅಲ್ಲದ.
ಈ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಡಿಸೈನ್ ಮಾಡ್ಬಿಡು. ಕೊತ್ತಂಬರಿ ಸೊಪ್ಪು ಚೆನ್ನಾಗದಲ್ವಾ?
ಕೊತ್ತಂಬರಿ ಸೊಪ್ಪು ಅದೇ ಇದನ್ನ ಕಂತ ಕಂತ ತಕೊಂಡು ಕಂತ ಕಂತ ಡಿಸೈನು ಏನೋ ಗಣಪತಿ ಸುತ್ತ ಆರ್ಟ್ ಶೇಪಲ್ಲೇ ಬಿಡಮ್ಮ.
ಡಿಸೈನ್. ಆರ್ಟ್ ಶೇಪ್.
ಕೊತ್ತಂಬರಿ ಸೊಪ್ಪು.
ಕ್ಯಾರೆಟ್ಗಳು ನೇತಾಕ್ಬೇಕು.
ಕ್ಯಾರೆಟ್ಗಳು ಬೇಡ, ಬೀಟ್ರೋಟು ಎಲ್ಲ.
ಜೋಳ ಜೋಳ.
ಒಟ್ನಲ್ಲಿ ತರಕಾರಿ ಡೆಕೋರೇಷನ್ ಮಾಡಿರಾ? ತರಕಾರಿ ಮಾರ್ತೀನಿ ಅಂದ್ಬಿಟ್ಟು ಅದೇ ಡೆಕೋರೇಷನ್ ಮಾಡಿ ಅತ್ತಾಗೆ.
ತರಕಾರಿ ಡೆಕೋರೇಷನ್ ಅಲ್ಲಿ.
ತಿಂದು ಬಿಡ್ತಾರೆ ಕ್ಯಾರೆಟ್ ಪಾರೆಟ್ ಅಂತ.
ಒಳ್ಳೆ ಡಿಸೈನ್.
ಇಲಿ ಅದಲ್ಲ ಜೊತೆಲಿ ತಿನ್ಬಿಟ್ರೆ?
ಕ್ಯಾರೆಟ್ ತಿನ್ಬಿಡ್ತದೆ ಅದು.
ಕ್ಯಾರೆಟ್ ತಿಂಡಿ ಎಲ್ಲ ತಿನ್ಕಲೆ. ಒಳ್ಳೊಳ್ಳೆ ಕ್ಯಾರೆಟ್ಗಳು, ಬೀಟ್ರೋಟು.
ಆಮೇಲೆ ಇದು ತಿನ್ಕತ್ತದೆ.
Bulb bulb.
ಬಲ್ಬ್ನು ತಿನ್ಬಿಟ್ಟದೆ, ಬಲ್ಬ್ನು.
ಬಲ್ಪ್ ಎಲ್ಲ ತಿನ್ನುತ್ತೆ. ಒಟ್ಟಲ್ಲಿ ಹಿಂದೆ ಚೆನ್ನಾಗಿ ಕಾಣ್ಬೇಕು. ಗಣೇಶ ನೀಟಾಗಿ ತರಕಾರಿ ಒಳಗೆ ಗಣೇಶ ಇರ್ಬೇಕು.
ಏನೋ ಸರ್ಕಾರಿ ಸರ್ಕಾರಿ ಗಣೇಶ.
ಏಯ್, ತರಕಾರಿ ಗಣೇಶ ಇದು ಕೊತ್ಮೀರಿ ಸೊಪ್ಪು ಕಣ.
ಸರ್ಕಾರಿ ಗಣೇಶ.
ಕೊತ್ಮೀರಿ ಸೊಪ್ಪು ಗಣೇಶ ಅಂತ ಮೂಸ್ ತರದ್ನ.